ನಮಸ್ಕಾರ ಸ್ನೇಹಿತರೆ, ಇವತ್ತಿನ welcome. ಇವತ್ತು ನಾವು Horror Game ಆಡ್ತಾ ಇದೀವಿ. ಗೇಮಿನ ಹೆಸರು Undiscovered House ಅಂತೇಳಿ. ಅಗದಿ ಮಸ್ತ್ ಇದೆ, ಅಗದಿ Khatarnak ಇದೆ. ಹೋಗಿ ಒಳಗಡೆ ಹೋಗಿ ನೋಡ್ಕೊಂಬರೋಣ. ಮತ್ತೆ ನೀವು ಎದ್ದಿದ್ರೆ ನೋಡಿ ಹುಷಾರಾಗಿರ್ಬೇಕು. ಮತ್ತೆ ಎದ್ರಿದ್ರೆ ಏನೋ ಅಂತಾರಲ್ಲ, ಏನಾರ ಆಗ್ಬಿಡತ್ತೆ. ಅದಕ್ಕೆ ನಾನು ಸ್ವಲ್ಪ ಹುಷಾರಿಂದ ಆಡ್ತಾ ಇದ್ದೀನಿ. ಓಕೆ, ಬನ್ನಿ, ಅದ್ರ ಒಳಗಡೆ ಹೋಗೋಣ. ಒಳಗಡೆ ಹೋಗಿ ಫ್ಯೂಚರ್ ನೋಡ್ಕೊಂಬರೋಣ ಬನ್ನಿ.
ಓಕೆ ಗಾಯ್ಸ್, Game ಓಪನ್ ಆಯಿತು. ನಾವು ಕಾರ್ಡ್ ತೊಗೊಂಡು ಬರ್ತಾ ಇದ್ದೀವಿ. ಬರುವಾಗ ನಮಗೆ ಏನೋ ಒಂದು ಕಾಣತ್ತೆ ನೋಡಿ ಇವಾಗ.
My almost
okay okay, ನಾನು ಹೋಗ್ತಾ ಇದ್ದೀನಿ ಮನೆ ಕಡೆ. ಹೋಗೋಣ ಬನ್ನಿ. ಓಕೆ, ಮನೆ ಕಡೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ರಾತ್ರಿ ಆಗ್ಬಿಡ್ತು, ಭಾಳ ಲೇಟ್ ಆಗ್ಬಿಡ್ತು ಮನೆ ಕಡೆ ಹೋಗ್ಬೇಕಂದ್ರೆ. ಈಗ ಸಾವಕಾಸಾಗಿ ಹೋಗ್ತಾ ಇದ್ದೀನಿ, ಬನ್ನಿ. ಮತ್ತೆ ಏನು ಮಾಡಬೇಕು, ಆರಾಮ್ಸೆ ಹೋಗೋಣ, ಯಾರೂ ಇಲ್ಲ ಇಲ್ಲೇ. ಈ ಜಾಗದ್ದು ನಾನು ಭಾಳ ಕೇಳೀನಿ, ಇಲ್ಲೇ ಭಾಳ ರಾವಿದೆ, ಅದು ಇದೆ, ಇದು ಇದೆ ಭಾಳ ಅಂತಾರೆ. ಹೋಯ್
Oh, my head. What happened here?
ಓಂ ಬಾ ಮೈಯಾಡ್ ಅಂಗುಡು ಬಿಡು, ಅಂಗುಡು ಅಂಗುಡು ಏನೋ ನಾನು ಹಾಕೋತದ ಅದು.
I need to find help. This path, maybe it leads to a house.
ಇಲ್ಲೇನೋ ಕಾಣ್ತ ನನಗೆ. ಓಕೆ, ಯಾರ ಕಡೆ ಹೆಲ್ಪ್ ತಿಳ್ಕೊಬೇಕೀಗ. ಇಲ್ಲೇನೋ ರಸ್ತೆ ಐತಿ, ಯಾರಿಗಾರ ಹೆಲ್ಪ್ ಕೇಳ್ಕೊಬೇಕೀಗ. ಯಾರ ಮನ್ಯಾಗ ವಸ್ತಿ ಆಗ್ಬೇಕು ನಾನು ಸುಮ್ಮನೆ ಇಲ್ಲಿ ಇಲ್ಲಂದ್ರೆ ಏನೋ ಅಂತಾರಲ್ಲ. ಓಕೆ, ಹೋಗೋಣ ಮುಂದೆ ಬನ್ನಿ. ಇಲ್ಲಿ ರೋಡ್ ಕಾಣ್ತೈತಿ, ಆ ರೋಡ್ ಹೋಗ್ತಾ ಇದ್ದೀನಿ. ಯಾರ ಮನೆ ಇದ್ರೆ ಅಲ್ಲೇ ವಸ್ತಿ ಆಗ್ತೀನಿ. ಮತ್ತೆ ಮಾಡ್ಬೇಕು ಇವಾಗ. ಇವತ್ತು ರಾತ್ರಿ ಒಂದು ಆಗ್ಬಿಟ್ಟೈತಿ, ಮತ್ತು ರಾತ್ರಿ ಕಳ್ಳರು ಇದ್ದರೆ ನಾವೇನು ಮಾಡಬೇಕು, ಹೌದಲ್ಲ? ಯಾರ ನನಗೆ ಕಂಡವ ಉಸ್ಸಲ ಮಗವ, ಯಾರನ್ನೂ ಗೊತ್ತಾಗೋದು ನನಗೆ. ಯಾರ ಕಂಡ ಅದಕ್ಕೆ ನನ್ನ ಗಾಡಿ ಪಲ್ಟಿ ಹೊಡೆದ್ಬಿಡ್ತು. ಆಕ್ಸಿಡೆಂಟ್ ಆಯಿತು ಮಾರ್ಯ, ಆಕ್ಸಿಡೆಂಟ್ ಆಗೈತಿ. ನಾನು ಪಾರಾದೆ, ನನಗೇನೂ ಆಗಿಲ್ಲ ಅಂತ ಅದು. ಓಕೆ, ಮನೆ ಕಾಣ್ತು, ಮನೆ ಓಪನ್ ಇದೆ ಒಳಗಡೆ. ಯಾ ಹುಸ್ಸುಲ ಮಗ ನನಗೆ ಎದ್ದು ಸಾಕುತ್ತಿದ್ದಿಲ್ಲ. ಹ್ಞೂ ನಾವು ಹಲೋ,
Hello? Is anyone home?
ಯಾರು ಇದ್ರ? ಯಾರು ಹುಸ್ಸುಲ ಮಗಂದು ಮನಿದು? ಓಕೆ, ಓಪನ್ ಡೋರ್ ಇಲ್ಲ, ಓಪನ್ ಆಗ್ತಾ ಇಲ್ಲ. ಓಕೆ, ಬ್ಯಾಟ್ರಿನಾ ಇದು? ಬ್ಯಾಟ್ರಿ ಕೂಡ ಇದೆ. ಇದೇನು ಕತ್ಲಿಲ್ಲ. Okay, door is not open. ಇದು ಓಪನ್ ಮಾಡೋಣ. ಓ, ಇಲ್ಲೇನೋ ಇದೆ. ಓಕೆ, ಒಳಗಡೆ ಹೋಗೋಣ. ಬೇರೆಯವ್ರ ಮನೆಗೆ ಬಂದು ಏನೇನೋ ಮಾಡಾಕೋತೀವಿ ನಾವು. ಮನೆಯಲ್ಲಿ ಯಾರೂ ಇಲ್ಲ ಇಲ್ಲ ಬಹುಶಃ. ಓಕೆ, ಯಾವುದಿದು? ಓಕೆ, ಬ್ಯಾಟ್ರಿ ಸ್ವಲ್ಪ ಉಳಿತಾಯ ಮಾಡ್ಕೋಬೇಕು.
ಓಕೆ, ಬ್ಯಾಟ್ರಿ ಸಿಕ್ತು ಅಂಥದ್ದೇನೂ ಇಲ್ಲ. ಯಾರು ನಿಂತಾರ ನೋಡಲ್ಲಿ. ಹಲೋ, ಸಾರಿ, ಯಾರು ಮತ್ತು ಮನೆಯಲ್ಲಿ ಯಾರೂ ಕಂಡಿಲ್ಲ, ನಾವು ಆಗ ಬಂದುಬಿಟ್ವಿ. ಅವನವನು ಕೈ ಕ್ಯಾಂಪ್ ಕ್ಯಾಂಪ್ ಇದ್ವಿಲ್ಲ ಅವನು. ಎಲ್ಲೋದ? ಹಲೋ, ಮಾಯನ ಆಗ್ಬಿಡತ್ತ ನೀವ. ಎಲ್ಲೇ ಇದಾನೋ ಇವ. ನಾನು ಏನು ಮಾಡಾಕತ್ತೀನಿ ನನಗೆ ಗೊತ್ತಾಗೋದು. ಮನೆಯೆಲ್ಲ ಸರ್ಚ್ ಮಾಡಾಕತ್ತೀನಿ. ನಾವೇನು ಪೊಲೀಸ್ ಗಿಲೀಸ್ ಏನು ಎಲ್ಲ ಸರ್ಚ್ ಮಾಡಕ್ಕೆ? ಯವ್ವ, ಏನೋ ಬಿತ್ತಲ್ಲಪ್ಪ ಅಲ್ಲಿ ಅವನು ದೊಬ್ಬಂತೇಳಿ. ಏನಿದು, ಏನಂಗೆ ಚಿಮ್ಮ ಆಗೋತೈತಿಲ್ಲ. ಓಕೆ, ಓ ಸಿಗರೇಟ್ ಸಿಗರೇಟ್ರಾ ಸಿಗರೇಟ್ರಾ. ಓಕೆ, ಸಿಗರೇಟ್ ಐತೆ ನೋಡಿಲ್ಲ. ಏನೋ ಓಪನ್ ಆಗ್ತಾ ಇಲ್ಲಲ್ಲ, ಹೋಯ್ಕೊಂತ ಓಪನ್ ಆಗ್ತಾ ಇಲ್ಲ. ಮತ್ತು ಇಲ್ಲಿ ಒಳಗೆ ಹೋಗ್ತಾ ಇದ್ದೀವಿ. ಇಲ್ಲೇನಂತದು ಸಂಡಾಸ್ ಮಾಡ್ತೀನಿ ನೋಡು. ಓಕೆ,
What the hell was that?
ಹ್ಞೂ, ನಾವು ಲೇ ಎದುರಿಸ್ವಿ ಅಲ್ಲೇ. ಅವನು ಯಾವ ಹುಸ್ಲ ಮಗನ ಎರ್ಸಾಕೂತ ನನಗೆ. ಅವನ ಕತಿ ಕಾಣಿಸ್ಬೇಕೀಗ. ಅಲ್ಲೇ ಹೋಗ್ಬೇಕೀಗ. ಎಲ್ಲಿ ಹೋಗ್ಬೇಕೀಗ? ಮ್ಯಾಗ ಹೋಗ್ಬೇಕಾ? ನಡಿ. ಅಲ್ಲಿಂತ ನೋಡ್ಲಿ ಯಾರ. ಹಲೋ ಹಲೋ, ಹಲೋ, ಹೋಗಬಿಟ್ಟಲ್ಲೇ. ಹ್ಞೂ, ನಾವು ಇದು ರೂಮ್ ಕತ್ಲೈತಿ. ಇದೇನೈತಲ್ಲ. ಓಕೆ, ಏನಿದೆ? ಮನಿ ಫೋಟೋ ಅಂಥದ್ದೇನೈತಪ್ಪ ಇಲ್ಲಿ? ಸೊಕಾಸಾಗಿ ಆಡ್ತಾ ಇದೀವಿ, ಆದ್ರೂ ಇರಲಿ.
ಓಕೆ, ಏನು ಕಾಣವಲ್ದು. ಸಲ್ ಒಂದು ಬಾಕಿ ಐತಿ ಈಗ. ಓಕೆ, ಇಲ್ಲೊಂದು ಬಾಕಿ ಐತಲ್ಲ, ಇಲ್ಲೇನೋ ಸಿಕ್ತಲ್ಲ. ಓಕೆ, ಏನೋ ಸಿಕ್ತು. ಸ್ವಿಚ್ ಇರ್ಬೋದಲ್ಲ, ಲೈಟ್ ಸ್ವಿಚ್ ಅದು ಏನೋ ಇರ್ಬೋದು ಇದು ಬಹುಶಃ. ನೋಡೋಣ. ಹಂಗಾಸೋದಲ್ಲಿವ ಓಣ ಅವನ. ಹಲೋ, ಕಾಣವಲ್ಲೇವ. ಈ ಬಾಕಲು ಓಪನ್ ಮಾಡೋಣ, ಲೈಟ್ ಹಚ್ಚೋಣ, ಹೋಗೋಣ ಬನ್ನಿ. ಉಸ್ಲ ಮಗನೇ, ಎಷ್ಟು ಹೆದರ್ಸತ್ತಲ್ಲ ಇದು. ಅವನು ಯಾವನು ಇವ? ನನ್ನ ಕೈಯಾಗ ಸಿಕ್ಕರಪ್ಪ ಅಂದ್ರೆ ಅವನು ಚಟ್ನಿ ಮಾಡಿಬಿಡ್ತೀನಿ, ಚಟ್ನಿ ಮಾಡಿ ರೊಟ್ಟಿಗೆ ಹಚ್ಚಿ ತಿಂದ್ಬಿಡ್ತೀನಿ. ಹಾಗೆ ಹೆದರ್ಸ್ತಾನೆ ಬಂದು ಬಂದು. ಓಪನ್ ಆಗೋವಲ್ದು ಇದನ್ನು. ಓಕೆ, ಲೈಟ್ ಹಚ್ಚಬೇಡ. ಓಹೋ, ಸಿಗರ್ದ್ರ ಐತೆ ನೋಡಿಲ್ಲಿ. ಏನಿಲ್ಲ. ಓ, ಚಾವಿ ಸಿಕ್ತು. ಎದ್ರದ್ದು ಚಾವಿ ಸಿಕ್ಕೈತಿ. ಓಕೆ, ನೋಡೋಣ ಅಂತ ಎದ್ರದ್ದು ಅನ್ನೋದು. ಎದ್ರ ಸಾಕೋಬೇಡ್ರಿ, ಸುಮ್ಕೊಂಡ್ರಿ. ಈಗ ಚಾವಿ ಸಿಕ್ಕೈತಿ, ಎದ್ರದ್ದು ಗೊತ್ತಾಗತ್ತಲ್ಲ. ಇದೇನು ಎಲ್ಲ ರೊಕ್ಕ ಚೊಕ ಚೊಕ್ ಮಾಡಿಬಿಟ್ರಲ್ಲ. ನನಗೊಂದು ಸ್ವಲ್ಪ ಉಳಿಸ್ಬೇಕಿಲ್ಲ, ಎಲ್ಲ ತೊಗೊಂಡು ಹೋಗ್ಯಾರ ನೋಡೋಣ. ಬಹುಶಃ ಇಲ್ಲಿ ಯಾರೋ ಬಂದಿರ್ಬೋದು, ಮೊದಲ ಬಂದು ಎಲ್ಲ ಸ್ವಚ್ಛ ಮಾಡ್ಕೊಂಡು ಹೋಗ್ಯಾರ. ಓಕೆ, ನಡಿ ನಡಿ ನಡಿ. ಇದ್ರಾಗೇನೈತಿ? ಓಕೆ, ಇನ್ನೊಂದು ಸ್ವಿಚ್ ಸಿಕ್ತು ನನಗೆ. ಟೋಟಲ್ ಎಷ್ಟು ಸ್ವಿಚ್ ಇರ್ಬೇಕು ಇವು? ಎಲ್ಲದಾವ ಎಲ್ಲ ಸ್ವಿಚ್? ನಂಬರ್ನೂ ಇಲ್ಲ, ಏನೂ ಇಲ್ಲ. ಯಾವ ಮಗ ಇವಾಗ ಏನು ಮಾಡಿದನು? ತಡಿ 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 ತಡಿ. ಓಕೆ, ಇಲ್ಲೊಂದು ಡ್ರಾ ಐತಿ, ಓಪನ್ ಮಾಡಿದೆ. ಓಕೆ, ರಕ್ತ ರಕ್ತ ಆಗಿ ಎಲ್ಲ ಅಂಗಿ ಇಲ್ಲೇ ಬಿದ್ದೈತಿ. ಬಹುಶಃ ಏನ ಕಿತಿವಿ ಆಗೈತಿ ಇಲ್ಲೇ. ಓಕೆ, ಓಪನ್ ಆಗ್ತಾ ಇಲ್ಲ. ಮ್ಯಾಗಿಂದು ಎಲ್ಲ ಡ್ರಾ ಮಾಡಿದೆ, ಇದು ಮಾತ್ರ ಓಪನ್ ಆಗಿಲ್ಲ. ಓಕೆ, ಈಗ ನಾವು ಉಸ್ ಮಗ ನೋಡಿಲ್ಲ ನಿನಗೆ, ಎಲ್ಲಿಂದ ಬರ್ತೀಯಾಗ ಬಂದು ಹೋಗ್ತಿಲ್ಲ. ಬಹುಶಃ ನನಗೆ ಭ್ರಮೆ ಆಗಾಕತ್ತೈತೇನು. ಯಾವುದೋ ಒಂದು ಚಾವಿ ಸಿಕ್ಕೈತಿ, ಅದ್ರ ಚಾವಿ ಎಲ್ಲಿದೆ ಅನ್ನೋ ಗೊತ್ತಾಗೋದು ನನಗೆ. ಈ ಬಾಕಲ್ದಿರ್ಬೋದು ನಾನು. ಇದು ಲಾಕ್ ಆಗ್ಬಿಟ್ಟೈತ್ಲೆ ಇದು ಒಳಗೆ. ಬಹುಶಃ ಇದರದ್ದು ಇರ್ಬೋದು. ಓಹೋ ಹೋ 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 ಹೋ, ಚಾವಿ ಇದ್ರದ್ದು ಇದು.
The electricity went off.
ಹಾಂ, ಏನಾತ?
I should check the panel. Maybe it's in the basement.
Basement light ಬಂದು ಇದು ಯಾಕೆ ಆಡಾಕತ್ತೈತಿ? ನಾನು ಏನು ಅದ್ರ ಬಿಡ್ತೀನಿ ನನ್ನ ಮಗನ? ಹಾಂ, ಹ್ಞೂ ಪ್ಯಾಕ್ ಅಂತ ಒದ್ದು ಬಿಡ್ತೀನಿ ಮಗನೇ ನೋಡಿ. ಓಕೆ, ತಾನಾಗಿ ಓಪನ್ ಆಯ್ತದ ರೂಮು. ಬೇಸ್ಮೆಂಟಿಗೆ ಹೋಗೋಣ. ಓಕೆ ಬನ್ನಿ. ಓ ಕೂಲ್ ಡೌನ್. ಓಕೆ, ಇಲ್ಲೊಂದು ಸಿಕ್ತು. ಓಕೆ, ಇಲ್ಲಿ ಮತ್ತೇನೈತಿ? ಏನಿಲ್ಲ ನಡಿ. ಓಕೆ, ಮತ್ತೆ ಆಗ ಹೋಗಾಕೋತೀವಿ ನಾವು. ಓಕೆ, ಇಲ್ಲೇನಾಯ್ತಲ್ಲ. ಓಕೆ, ಇವು ಸ್ವಿಚ್ ಇಲ್ಲಿ ಹಾಕ್ಬೇಕು ನೋಡಿ. ಲೈಟ್ ಬರ್ತಾವೆ ನೋಡಿ ಈಗ. ಓಕೆ, ಏನೋ ಬಿತ್ತಪ್ಪ ಇಲ್ಲಿಪ್ಪ. ರಕ್ತ ರಕ್ತ ಒಳಗಡೆ ಕೀ ಐತಿ. ಮೊದಲ ಇಲ್ಲಿಂದ ಎಸ್ಬೇಕಾಗ್ಬೇಕು ನಾನೀಗ. ಮ್ಯಾಗ ಬಾಗ್ಲು ಓಪನ್ ಇದ್ದಿಲ್ಲ. ಏನೋ ಬಂತು ಮತ್ತೆ ಅವನದು. ನಾನು ನೋಡೋಂಗಿಲ್ಲಪ್ಪ ಯಪ್ಪ ಅದಕ್ಕೆ. ಮೊದಲು ನಾನು ಇಲ್ಲಿಂದ ಎಸ್ಬೇಕಾಗ್ಬೇಕು ಅಂದ ಈಗ. ನಡಿ ನಡಿ ನಡಿ. ಮ್ಯಾಗ ಒಂದು ಬಾಗ್ಲು ಓಪನ್ ಆಗಿದ್ದಿಲ್ಲ, ಅದ್ರ ಕಿನ ಇರ್ಬೋದು ಇದು. Fast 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 fast. Okay, ಕತ್ಲೈತಿ, ಮೇಲ್ಗಡೆ ಹೋಗೋಣ. ಓಕೆ, ಓಪನ್ ಆಯ್ತಲ್ಲ. ಇಲ್ಲೇನೋ ಐತಲ್ಲ, ಇದನ್ನು ಓಪನ್ ಆಯಿತು. ಈಗ ಊರ್ಲಾಕೋಬೇಕು ಇನ್ನಾಗ ಈಗ ಹೈಕೋರ್ ನಿಂತು. ಓಕೆ, ಇಲ್ಲೇನೈತಿ? ಏನಿಲ್ಲ.
The hell is this house? I should find out what is going on here.
ಯಾರ್ದಿದು ಅವನು ಮನೆ ಏನಾಗೋತೈತನ. 56 71 ಅಂತ. ಕೆಳಗಡೆ ಒಂದು ರೂಮ್ ಬೇಸ್ಮೆಂಟ್ನಲ್ಲಿ 50 ಎಷ್ಟೈತಲ್ಲ ತಡಿ ನೋಡ್ಕೊಂತ ಇನ್ನೊಮ್ಮೆ. 56 71. ಓಕೆ, ಕೆಳಗಡೆ ಅಲ್ಲಿ ಒಂದು ರೂಮ್ ನೋಡಿದ್ವಿ, ಅದು ಬೇಸ್ಮೆಂಟ್ನಲ್ಲಿ ಒಂದು ಬಾಕಲ ನೋಡಿದ್ದಲ್ಲ, ಅಲ್ಲಿ ಹೋಗೋಣ ನೋಡ್ರಿ. ಅಂಥದ್ದೇನು ಎದ್ರದಿಲ್ಲ, ಆದ್ರೆ ಅದು ಬಂದು ಬುಯ್ ಬುಯ್ ಮಾಡತ್ತಲ್ಲ, ಅದ ನನಗೆ ಎದೆಗೆ ಬರತ್ತೆ. ಮೈಯೆಲ್ಲ ರೂಮ್ ಅನ್ನತ್ತಲ್ಲ, ಆಗತ್ತಿಲ್ಲ ಕಾಮೆಂಟ್ ಮಾಡಿ. ಓಕೆ, ಕೆಳಗಡೆ ಹೋಗೋಣ, ನನಗೂ ಗೊತ್ತಾಗಬೇಕಲ್ಲ. ಓಕೆ, 56 71 56 56 71 ತಿರುಗಿ ಸಾಕುತ್ತೀನಿ, ತಿರುಗಾಕೋತೈತಿ. ಓಕೆ, ಓಪನ್ ಆಯಿತು. ಬಾಗ್ಲು ಓಪನ್ ಮಾಡ್ತೀವಿ. ಇವ ಯಾರು ನಿಂತಾರಲೇ ಅವಳು ಇವ ಮಾಯನಾದ. ಹಲೋ, ಹಾಂ, ಅವ್ವ ಎದ್ರ ಬಿಟ್ಟಪ್ಪ ಯಪ್ಪ. ಓಕೆ, ದುಮ್ಸಾನ ಎದುರಿಸೋತಪ್ಪ ಇದು ನನಗೆ. ಮೇಲ ರೋಮಾಂಚಕ ಆಯಿತು. ಓ ಮೈ ಗಾಡ್. ಮತ್ತೆ ಓಕೆ, ಏನೋ ಮರ್ತೀವಿ ನಾವು. ಮತ್ತೇನೈತೆ, ಏನೋ ತಂದ ಇಡ್ಬೇಕಂತಿಲ್ಲ, ಎಲ್ಲಿ ಸಿಗತ್ತೆ ನನಗೀಗ ಅದು? ಓಕೆ, ಮ್ಯಾಗ ಹೋಗೋಣ ನೋಡ್ರಿ. ಏನೋ ಮರ್ತೀವಿ. ಓಕೆ, ಏನೋ ತಂದು ಹಾಕ್ಬೇಕು ಅದಕ್ಕೆ. ಬಹುಶಃ ನಾವು ಇಲ್ಲಿಂದ ಬಂದ್ವಿ. ಗಡಿಯಾರ ಐತಿ. ಓಕೆ, ಗಡಿಯಾರಿಂದ ಏನೋ ಇಟ್ಟಾರಪ್ಪ, ಇದೇ ಇರ್ಬೋದು ಇದು. ನಡೆ ಹೋಗೋಣ ನೋಡಿ, ಟಚ್ ಮಾಡಿ ನೋಡೋಣ ಮೊದಲು. ಓಕೆ, ಎದು ಸಾಕೋಬೇಡ್ರಿ, ಸುಮ್ಕೊಂದ್ರಿ. ಸೆಕೆಂಡ್. ಓಕೆ, ಬ್ಯಾಟ್ರಿ ಹಚ್ಚಪ್ಪ ಅಪ್ಪ ಮೊದಲು. ಓಕೆ, 10. ಓಕೆ, ಒಂದನೇ Game ಅಂದರೂ ಕಂಪ್ಲೀಟ್ ಮಾಡಿದ್ವಿ. ಮತ್ತು ಎರಡನೇ ಗೇಮು ಬರುತ್ತೆ, ಸಿಗೋಣ ಬೇಡದಲ್ಲಿ. ಇದೇ ಥರ ಒಂದು ಅಮೇಜಿಂಗ್ Game ಮತ್ತು ಸಖತ್ ಗೇಮ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಸಿಗ್ತೀನಿ ಬೇಡದಲ್ಲಿ. ಬಾಯ್ ಬಾಯ್.